ಹಾಯ್, ಹಲೋ, ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮನೆಗೆ ಯಾರು ಬಂದಿದ್ದಾರೆ ಅಂದರೆ ನಮ್ಮ ತಂಗಿ ಬಂದಿದ್ಲು ಫ್ರೆಂಡ್ಸ್. ನಮ್ಮ ತಂಗಿ ಮಕ್ಕಳು, ಆಗಲೇ ಹೇಳ್ದಂಗೆ ನಮ್ಮ ತಂಗಿ ಮಗ ಮಣಿ ಮತ್ತು ದೀಕ್ಷಾ ಅಂತ ಅಂದ್ಬಿಟ್ಟು. ಸೊ ಅವರು ಸ್ವಲ್ಪ ಕೆಲಸ ಇತ್ತು ಹಾಸ್ಪಿಟ್ಲಲ್ಲಿ. ನಮ್ಮ ಇನ್ನೊಬ್ಬಳು ತಂಗಿ ಅತ್ತೆ ಅವರಿಗೆ ಆಪ್ರೇಷನ್ ಆಗಿತ್ತು. ಸೊ ಹಂಗಾಗಿ ಮಾತಾಡ್ಸ್ಲಿಕ್ಕಂತ ರಾಯಚೂರಿಗೆ ಬಂದಿದ್ದರು ಫ್ರೆಂಡ್ಸ್. ಸೊ ನಮ್ಮ ತಂಗಿ ಗಂಡ ಅವರು ಮಾಲೆ ಹಾಕ್ಕೊಂಡಿದ್ರು, ಅಯ್ಯಪ್ಪ ಸ್ವಾಮಿ ಮಾಲೆ. ಅದಕ್ಕೋಸ್ಕರ ನಾನು ಸ್ನಾನ ಎಲ್ಲ ಮಾಡಿಬಿಟ್ಟು ಮಡಿಯಿಂದ ಅಡುಗೆ ಮಾಡಿದ್ವಿ. ಸೊ ಹಂಗಾಗಿ ಅವ್ರು ಹೊರಗಡೆ ಪೀಠ ಇಲ್ಲಿ ದೂರ ಇತ್ತಲ್ವ, ಸೊ ಹಾಗಾಗಿ ನೋಡಿರಲಿಲ್ಲ ಸರಿಯಾಗಿ. ಅದಕ್ಕೋಸ್ಕರ ನಮ್ಮ ಮನೇಲೇ ಪೂಜೆ, ಸ್ನಾನ ಬಂದುಬಿಟ್ಟು ಸ್ನಾನ ಮಾಡಿ ಸೊ ಪೂಜೆ ಮಾಡ್ತಾಯಿದ್ರು.
ಶರಣಮಯ್ಯಪ್ಪ.
ಸೊ ಅವ್ರು ಪೂಜೆ ಮಾಡಿದ ನಂತರ ಉಪವಾಸ ಅಂದರೆ ಬೆಳಗ್ಗೆ ಟಿಫನ್ ಮಾಡಿರ್ತಾರೆ, ಮಧ್ಯಾಹ್ನ ಒಂದು ಟೈಮ್ ಊಟ ಮಾಡಿದ್ರೆ ಮುಗೀತು, ಮತ್ತೆ ಮಾಡಲ್ಲ ಅಂತ.
ಮತ್ತು ಅಯ್ಯಪ್ಪ ಸ್ವಾಮಿ ಅನುಗ್ರಹ ಈ ಕಡೆ ಅದ.
ಸೊ ಹಾಗಾಗಿ ಮತ್ತು ಹಾಸ್ಪಿಟ್ಲಿಗೆ ಹೋದರೆ ಊಟ ಮಾಡಲ್ಲ ಅಂತ.
ಹೇಳ್ದ ಕೇಳ.
ಅದಕ್ಕೋಸ್ಕರ ನಮ್ಮ ಮನೆಗೆ ಫಸ್ಟ್ ಬಂದುಬಿಟ್ಟು ಸ್ನಾನ ಆಗಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ರೆಡಿ ಇತ್ತು.
3 ವರ್ಷ ಆಯ್ತೇನು ಸ್ವಾಮಿ?
ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿಟ್ಟಿದ್ವಿ.
ಕೇಕ್ ಹಿಂಗ ಕೊಳ್ಳ.
ಬರೋಷ್ಟೊತ್ತಿಗೆ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಬಂದ್ಬಿಟ್ಟು ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಕ್ಕಳು ಕೇಕ್ ಕೊಟ್ಟಿದ್ದು ತಿಂತಾಯಿದ್ರು. ಸೊ ನಾವು ಕರೆಯದೇ ಬಂದೆ ಭಾಗ್ಯ ಅನ್ಕೋಬೇಕು. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿದು ನಮ್ಮ ಮನೆಗೆ ಪಾದ ಅರ್ಪಣೆ ಆಗೋದಂದ್ರೆ ನಮ್ದು ಅದೃಷ್ಟ. ಯಾಕಂದರೆ ಒಬ್ರೊಬ್ಬರು ಕರೆಸಿಬಿಟ್ಟು ಊಟ ಮಾಡಿಸ್ತಾರೆ ಮನೆಯಲ್ಲಿ ಪ್ರಸಾದ.
ಹಾಂ, ಬೇಕತ್ತ.
ಸೊ ನಮ್ಮ ಮನೆಯಲ್ಲಿ ಅಕಸ್ಮಾತಾಗಿ ನಡೆದಿತ್ತು. ಸೊ ತುಂಬ ಖುಷಿ ಆಯಿತು ಫ್ರೆಂಡ್ಸ್ ಅಡುಗೆ ಮಾಡಲಿಕ್ಕೆ ಮತ್ತು ಊಟ ಮಾಡಿಸ್ಲಿಕ್ಕೆ. ಯಾಕಂದರೆ ಇಷ್ಟು ವರ್ಷ ಅವರು 18 ವರ್ಷ ಮುಗ್ದದ ಹಾಕ್ಕೊಳ್ಳೋದು ಮಾಲೆ.
ಹೌದು. ಇಲ್ಲಿ ಮೂಗ್ ನೋಡ, ವಿಡಿಯೋ ಮಾಡವು.
18 ವರ್ಷ ಮೇಲೆ ಆಯಿತು ಫ್ರೆಂಡ್ಸ್. ಈಗ ಮತ್ತೆ ಏನಿಲ್ಲ ಅಂದ್ರೆ ಒಂದು 20 ವರ್ಷ ಆಗಿರ್ಬೋದೇನೋ.
ಇಷ್ಟೇ ಆತವ.
ಇದೇ ಫಸ್ಟ್ ಟೈಮ್ ನಮ್ಮ ಮನೇಲಿ ಊಟ ಮಾಡ್ತಾ ಇರೋದು. ಅವರು ಒನ್ ಟೈಮ್ ಬಂದಿದ್ದರು, ಸುಮ್ಮನೆ ಹಣ್ಣು ಹಾಲು ತೊಗೊಂಡು ಹೋಗಿದ್ರು. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ಮನೇಲಿ ಊಟ ಮಾಡ್ತಾ ಇರೋದು.
ಬರೋಕ್ ಮಾಮ ಅಂತದೇನು.
ಎಷ್ಟು ಖುಷಿ ಆಯಿತು ಅಂದರೆ ಎಲ್ಲರೂ ಸೇರಿಬಿಟ್ಟು ಊಟಕ್ಕೆ ಕೂತ್ಕೊಂಡಿದ್ರು.
ಅಣ್ಣ ನೋಡ, ಅಣ್ಣ. ಅಣ್ಣ ಈಗ ಬರ್ತಾನ ಅಣ್ಣ.
ಸೊ ನಾನು ನನ್ನ ಮಗ ಅಳ್ತಾ ಇದ್ದೆ, ಸೊ ಹಾಗಾಗಿ ಎತ್ಕೊಂಡು ನಿಂತ್ಕೊಂಡಿದ್ದೆ ಫ್ರೆಂಡ್ಸ್ ವಿಡಿಯೋ ಮಾಡ್ಕೊತ.
ಹೆಂಗೈತಮ್ಮ ಪಿಂಚು? ಪಿಂಚು ಅನು.
ತುಂಬ ಖುಷಿ ಆಯ್ತು ನಮ್ಮ ತಂಗಿ ಮತ್ತು ಮಕ್ಕಳು ಎಲ್ಲರೂ ಬಂದಿದ್ದು ನನಗೂ. ಸೊ ಎಲ್ರದ್ದು ಊಟ ಆಯಿತು. ಸೊ ನನ್ನ ಮಗ ಅವ್ರ ಸ್ವಾಮಿ ಅಂದರೆ ನಮ್ಮ ಮಾಮ ಸ್ವಾಮಿ ಹತ್ರ ಹೋಗ್ತಾ ಇರಲಿಲ್ಲ ನಮ್ಮ ತಂಗಿ ಗಂಡ. ಸೊ ಅದೇ ಫಸ್ಟ್ ಟೈಮ್ ಅವರು ಬಲೂನ್ ತೋರಿಸ್ಬಿಟ್ಟು ಕರ್ಕೊಂಡು ಹೋದ, ಅದೇ ಫಸ್ಟ್ ಟೈಮು. ಸೊ ಅವರೊಂದು ಫೋಟೋ ತೆಕ್ಕೊಂಡ್ರು.
ಸ್ವಾಮಿ ಜೇಜಿ ಮಾಡು.
ಇವರು ಗುರುಸ್ವಾಮಿ ಆಗಿದ್ದಾರೆ ಈಗ ಬಂದುಬಿಟ್ಟು. ಯಾಕಂದರೆ ತುಂಬ ವರ್ಷ ಆಯ್ತಲ್ವ ಮಾಲೆ ಹಾಕ್ಕೊಳ್ಳೋಕ್ಕೆ.
ಇದು
ಸೊ ಅದಕ್ಕೋಸ್ಕರ ಗುರುಸ್ವಾಮಿ ಅಂತಂದ್ಬಿಟ್ಟು ಕರೀತಾರೆ. ಸೊ ಊಟ ಆಯ್ತು, ಎಲ್ಲ ಕೂತ್ಕೊಂಡು ನಂತರ ಓಡಾಡಲಿಕ್ಕೆ ರೆಡಿ ಆದರು ಫ್ರೆಂಡ್ಸ್. ಸೊ ಈ ವರ್ಷ ಬಂದುಬಿಟ್ಟು ನಮ್ಮ ದೀಕ್ಷಗನು ಕೊನೆಗೆ ಹೋಗುವಾಗ ಮಾಲೆ ಹಾಕಿದ್ದು ಫ್ರೆಂಡ್ಸ್.
ಬರ್ಬೇಕು ಯಾವಾಗನ ಅಲ್ಲಪ್ಪ, ನೆಕ್ಸ್ಟ್ ಮತ್ತೆ.
ಯಾಕಂದರೆ ಬೇಡ್ಕೊಂಡಿದ್ರಂತ. ಸೊ ಹಂಗಾಗಿ ಮಾಲೆ ಹಾಕ್ಕೊಂಡು ಕರ್ಕೊಂಡು ಹೋಗಿದ್ರು. ಸೊ ಹೋಗ್ಬಿಟ್ಟು ಬಂದರು. ಇದು ನನಗೆ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್.
ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಸ್ವಲ್ಪ ಲೇಟ್ ಆಗ್ತಾಯಿದೆ, ನನ್ನ ಮಗನ ಹೆಲ್ತ್ ಇಶ್ಯೂಸ್ ಅದು ಇದು. ಸೊ ಬರುವಾಗ ಹಣ್ಣು ತಂದಿದ್ದರು. ಸೊ ಹಂಗಾಗಿ ಅದನ್ನು ವೀಡಿಯೋ ಮಾಡಿದೆ. ಇಷ್ಟೊಂದು ಹಣ್ಣು ತೊಗೊಂಡು ಬಂದಿದ್ದರು ಬರುವಾಗ. ನಮ್ಮಮ್ಮ ಅವರು ನನ್ನ ಬಿಡಲಿಕ್ಕೆ ಅಂತ ಬಂದಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೇಲೇ ಇದ್ದರು. ಸೊ ಅವ್ರ ಜೊತೆನೇ ಹೋದರು. ನಮ್ಮ ತಂಗಿ ಅತ್ತೆಯವ್ರನ್ನ ಮಾತಾಡಿಸಿ ಊರಿಗೆ ಹೋಗ್ತೀವಿ ಅಂದ್ಬಿಟ್ಟು ಅವ್ರ ಜೊತೆಗೇ ಹೋದರು. ಸೊ ಇಲ್ಲಿ ಬಂದುಬಿಟ್ಟು ರಾತ್ರಿ ಊಟ ಎಲ್ಲ ಆಯಿತು. ಸೊ ನನ್ನ ಮಗ ಫೋನ್ ನೋಡ್ಕೊತ ಮಲ್ಕೊಂಡಿದ್ದ. ನಮ್ಮ ಮನೆಯವರು ನೋಡ್ತಾ ಇರ್ಬೋದು, ಕಾಲು ಒತ್ತಾ ಇದ್ದಾರೆ ಮಗು ವಿಕ್ಸ್ ಹಚ್ಬಿಟ್ಟು. ನನಗೆ ಅಷ್ಟು ಖುಷಿ ಖುಷಿಯಾಗಿರ್ತದೆ ಈ ಥರ ಮಾಡಿದರೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ.
ಸೋಗು ಸೋಗು ಚಾಕ್ ಚೊಬ್ಬ.
Okay friends, bye, good night, ಶುಭರಾತ್ರಿ, ಟೇಕ್ ಕೇರ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.
ಚುಬ್ಬಣ್ಣ ಫೋನ್ ಆಮೇಲೆ ಬಳ್ಳಳ ಬಳ್ಳಗ ಈ ಮಗು.